ಕುಡಿಯುವ ನೀರಿನ ಸಮಸ್ಯೆಯಿಂದ ಬಹುಗ್ರಾಮ ಕುಡಿಯುವ ನೀರಿಗೆ ಕರೆಕ್ಟಾಗಿ ಹಿಂದಿನ ಶಾಸಕರಾದಂಥ ಹಾಲಪ್ಪನವರ ಅವಧಿಯಲ್ಲಿ ಎಕ್ಸ್ಪ್ರೆಸ್ ಲೈನ್ ಅಂತ ಒಂದು ಸಪ್ರೇಟ್ ಸರ್ಕಾರದಿಂದ ಸಪ್ರೇಟ್ ಫಿಲ್ಟರ್ ತರಿಸಿ ಸೀದಾ Anandapura ದಿಂದ ಹೊಸೂರವರೆಗೂ ಯಾವುದೇ ಕಲೆಕ್ಷನ್ ಇಲ್ದಂಗೆ ಎಕ್ಸ್ಪ್ರೆಸ್ ಲೈನ್ ಮಾಡಿ ನೂರ ಇಪ್ಪತ್ತೇಳು ಹಳ್ಳಿಗೆ ಇಪ್ಪತ್ನಾಲ್ಕು ಗಂಟೆ ನೀರು ಕೊಡಬೇಕನ್ನೋ ಉದ್ದೇಶಕ್ಕೆ ಒಂದು ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಅಂತ ದೊಡ್ಡ ಯೋಜನೆಯನ್ನು ಮಾಡ್ಕೊಂಡು ಅದಕ್ಕೆ ಸರಿಯಾದ ರೀತಿ ಕರೆಂಟನ್ನು ಇವತ್ತು ಕೊಡೋಕ್ಕಾಗ್ತಾ ಇಲ್ಲ.
ನೂರ ಇಪ್ಪತ್ತ ಎಷ್ಟು ಕೋಟಿ ಸಿಗ್ತಾ ಇಲ್ಲ,
ಕೊಡೋಕ್ಕಾಗದೇ ಇಲ್ಲದ ಕಾರಣ ಕುಡಿಯೋ ನೀರಿನ ವ್ಯವಸ್ಥೆಯಲ್ಲೂ ವ್ಯತ್ಯಯ ಆಗ್ತಾ ಇದೆ. ನಾವು ಅದನ್ನು ಸಮರ್ಪಕವಾದ ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದಾಗ ಸರ್ಕಾರದಿಂದ ಯಾವುದೇ ಥರದ್ದು ನಮಗೆ ಅನುದಾನ ಆಗಲಿ ಮತ್ತು ಸರ್ಕಾರದಿಂದ ನಮಗೆ ವ್ಯವಸ್ಥೆ ಸರಿ ಇಲ್ಲ ಅಂತ ಇವತ್ತು ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ.
ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಿ ಎಸ್ ಇಂದನೂ ಜಿಲ್ಲಾ ಪಂಚಾಯತಿಯಿಂದನೂ ಆದೇಶ ಬಂದಿದೆ, ಕರೆಂಟ್ ನಿರಂತರವಾಗಿ ಕೊಡ್ರಿ, ಅದಕ್ಕೆ ಸಮರ್ಪಕವಾಗಿ ಕೊಡ್ರಿ ಅಂತ. ಆದರೂ ಇವ್ರು ಕೊಡ್ತಾ ಇಲ್ಲ. ಶಾಸಕರು ಆದೇಶ ಮಾಡಿದಾರಂತ ಮಾಹಿತಿ ಇದೆ, ಆದರೂ ಕೊಡ್ತಾ ಇಲ್ಲ. ಇವ್ರು ಯಾವ ತರ ಅಧಿಕಾರಿಗಳು ಅಂತ ನಮಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಾವು ಎಷ್ಟೇ ಬೇಡಿಕೆ ಇಟ್ಟರು ಅವರು ನಮಗೆ ಸ್ಪಂದಿಸ್ತಾ ಇಲ್ಲ. ಆದ ಕಾರಣ ಇವತ್ತು ನಾವು ಇಲ್ಲಿ ಧರಣಿಯನ್ನ ಮಾಡ್ತಾ ಇದೀವಿ. ಅಧಿಕಾರಿಗಳು ಬರೋ ತನಕ ನಾವು ಇಲ್ಲಿಂದ ಹೋಗಲ್ಲ ಅಂತ ಹೇಳಿ ಈಗಾಗಲೇ ಅಧಿಕಾರಿಗಳು ಬಂದಿದ್ದಾರೆ, ಮಾಹಿತಿನೂ ಕೊಡ್ತಾ ಇದ್ದಾರೆ ನಮಗೆ. ಈಗ ಅವರು ಮಾತಾಡ್ತಾರೆ ನಿಮ್ಮ ಹತ್ರ. ಈಗ ನಮ್ಮ ಉಪಾಧ್ಯಕ್ಷರು ಅದೇ ತರ ಈಗ ಈಗ ಮಾತಾಡ್ತಾರೆ, ಉಪಾಧ್ಯಕ್ಷರು ಮಾತಾಡ್ತಾರೆ. ಆಮೇಲೆ ಈಗ ಬೈರಾಪುರ ಗ್ರಾಮದಾಗೆ ಏನಾಗಿದೆ ಅಂದ್ರೆ ಕುಡಿಯೋ ನೀರಿನ ಡ್ಯಾಮ್ ಹತ್ರ ರೈತರು ಡ್ಯಾಮಿಗೆ ಡ್ಯಾಮಿನ ಪಕ್ಕನೇ
ಡ್ಯಾಮಿಗೆ ಡ್ಯಾಮಲ್ಲೇ
ಡ್ಯಾಮಿನ ಡ್ಯಾಮಲ್ಲೇ
ರೈತರು ಕಾರ್ಗದ್ದೆ ಮಾಡಿದ್ದಾರೆ. ಕಾರ್ಗದ್ದೆ ಮಾಡ್ಕೊಂಡು ಕಾರ್ಗದ್ದೆಗೆ ಬಳಸ್ತಕ್ಕಂಥ ಕೀಟನಾಶಕ ಅಂದ್ರೆ ಕಳೆನಾಶಕ ಮತ್ತೆ ಔಷಧಿ ಕುಡಿಯೋ ನೀರನ್ನ ಸೇರ್ತಾ ಐತಿ, ಗೊಬ್ಬರ ಮತ್ತೆ ಕುಡಿಯೋ ನೀರು ಸೇರಿ ಜನರಿಗೆ ವಿಪರೀತವಾಗಿ ಕಾಯಿಲೆ ಕಸಲುಗಳು ಬರುವ ನಿರೀಕ್ಷೆ ಇದೆ.
ಗೊಬ್ಬರ ಗೊಬ್ಬರ
ಹಾಗಿದ್ದು
ಬಂದಿದೆ
ಈಗ ಕಾಯಿಲೆ ಬಂದಿದೆ, ಗಂಟ್ಲು
ಕಾಯಿಲೆ ಬಂದಿದೆ.
ಬಂದಿದೆ.
ಗಂಟ್ಲು ಕೆರೆತ ಬರ್ತಾ ಇದೆ ಈಗ.
ಆದರೂ ಸಂಬಂಧಪಟ್ಟ ಎ ಸಿ ಅವರಾಗ್ಲಿ, ತಹಶೀಲ್ದಾರ್ ಆಗ್ಲಿ, ಅಧಿಕಾರಿಗಳಾಗ್ಲಿ ಇವತ್ತು ಅಲ್ಲೇನೂ ನೋಡ್ತಾ ಇಲ್ಲ. ಇದಕ್ಕೂ ನಮ್ಮ ವಿರೋಧ ಇದೆ. ಕುಡಿಯೋ ನೀರು ಯೋಜನೆ ಆಗಿರೋದ್ರಿಂದ ಅಲ್ಲಿ ಯಾರು ಕೀಟನಾಶಕ ಬಳಸಬಾರ್ದು, ಅಲ್ಲಿ ಕಾರ್ಗದ್ದೆನೂ ಮಾಡಬಾರ್ದು, ನೀರಿಗೆ ತೊಂದರೆ ಆಗ್ತಾ ಇದೆ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅದು ನಿಲ್ಲಿಸಿ ಅದನ್ನ ಒಳ್ಳೆ ರೀತಿ ಅದಕ್ಕೆ ದಾರಿ ಮಾಡ್ಕೊಡ್ಬೇಕಂತ ಈ ಮೂಲಕ ಕೇಳ್ತೀವಿ. ಉಪಾಧ್ಯಕ್ಷರು ಮಾತಾಡ್ತಾರೆ.
ಹದಿನೈದು ಇಪ್ಪತ್ತು ಸಾವಿರ ಜನಸಂಖ್ಯೆ.
ನಮಸ್ಕಾರ. ನಮ್ಮ ಸಹೋದ್ಯೋಗಿ ಪಂಚಾಯತಿ ಸದಸ್ಯರಾದ ಪರಮೇಶ್ ಅವರು ಹೇಳಿದಾಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಬಹುಗ್ರಾಮ ಯೋಜನೆ ತುಂಬ ಉಪಯುಕ್ತವಾಗಿ ನೂರ ಇಪ್ಪತ್ತೇಳು ಹಳ್ಳಿಗೆ ಟ್ವೆಂಟಿ ಫೋರ್ ಸೆವೆನ್ ನೀರು ಕೊಡಬೇಕಂತಕ್ಕಂಥ ಒಂದು ಯೋಜನೆ ಇಟ್ಕೊಂಡು ಹಿಂದಿನ ಒಂದು ಸರ್ಕಾರ ಉತ್ತಮವಾದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಕಾರ್ಯಗತಗೊಳಿಸಿ ಅದನ್ನು ಯಶಸ್ವಿಯಾಗೂ ಕೂಡ ನಡೆದಿತ್ತು. ಈಗ ಕಳೆದ ಎರಡು ತಿಂಗಳಿಂದ ಕರೆಂಟಿನ ಒಂದು ಈ ಕಣ್ಣ ಮುಚ್ಚಾಲನೆಯಿಂದ ಬಹುಗ್ರಾಮ ಕುಡಿಯುವ ನೀರಿನಿಗೆ Anandapura ದಿಂದ ಫಿಲ್ಟ್ರು ಏನು ಒಂದು ಪ್ರತ್ಯೇಕವಾಗಿ ಒಂದು ಫಿಲ್ಟ್ರನ್ನು ಅಲ್ಲಿ ನಿರ್ಮಾಣ ಮಾಡಿ ಯಾವುದೇ ರೀತಿಯ ಮಧ್ಯ ಯಾವುದೇ ರೈತರಿಗಾಗಲಿ ಯಾವುದೇ ಒಂದು ಇದಕ್ಕೆ ಕನೆಕ್ಟ್ ಕೊಡದೇನೆ ಟ್ವೆಂಟಿ ಫೋರ್ ಸೆವೆನ್ ಕರೆಂಟ್ ಕೊಡ್ಬೇಕಂತಕ್ಕಂಥ ಒಂದು ಯೋಜನೆಯ ಉದ್ದೇಶ ಇದ್ರೂ ಕೂಡ ಇವತ್ತು ಅರ್ಧ ಗಂಟೆ ಕರೆಂಟ್ ಕೊಡೋದು, ಒಂದು ತಾಸು ಕೊಡೋದು, ಹತ್ತು ನಿಮಿಷ ಕೊಡೋದು, ಈ ಒಂದು ಅವೈಜ್ಞಾನಿಕವಾಗಿ ಕರ ಕರೆಂಟನ್ನು ಕೊಡೋದ್ರಿಂದ ಅಲ್ಲಿ ನಿರ್ವಹಿಸ್ತಕ್ಕಂಥ ಒಂದು ನೀರುಗಂಟಿಗಳಿಗೂ ಮತ್ತೆ ನೀರು ಸರಬರಾಜು ಮಾಡತಕ್ಕಂಥ ಇಲಾಖೆಯ ಸಿಬ್ಬಂದಿಗಳಿಗೂ ಭಾರಿ ತೊಂದರೆ ಆಗ್ತಾ ಇದೆ. ಅದನ್ನ ಮನಗಂಡು ಇಲ್ಲಿ ಏನಾಗಿದೆ ಅಂದ್ರೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ದೊಡ್ಡದಾಗಿದೆ, ಆದರೂ ಅಲ್ಲಿ ಆ ನೀರಿನ ಸಮಸ್ಯೆಗಳು ಬರ್ತಕ್ಕಂಥದ್ದು ಸ್ಥಳೀಯ ಪಂಚಾಯಿತಿಯ ಆ ವಾರ್ಡಿನ ಸದಸ್ಯರಿಗೆ ಬರುತ್ತೆ. ನಾವು ಅದನ್ನ ಮೇಲೆ ಅಧಿಕಾರಿಗಳಿಗೆ ಅಥವಾ ನಮ್ಮ ಎಸ್ ಒ ಮತ್ತು ಎ ಡಬ್ಲ್ಯೂ ಇವರಿಗೆಲ್ಲರಿಗೂ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಕರೆಂಟಿನ ಸಮಸ್ಯೆನೇ ಹೇಳ್ತಾ ಇದಾರೆ. ಯಾಕೆ ಈ ಇದೊಂದು ಈಗ ಎರಡು ಮೂರು ತಿಂಗಳಿಂದ ಈ ಒಂದು ಉದ್ಭವ ಆಯ್ತು, ಈ ಒಂದು ಯಾರು ಈ ಒಂದು ಇಂಥ ಒಂದು ಯೋಜನೆಯನ್ನ ಕಾರ್ಯಪ್ರವೃತ್ತವಾಗಿ ಉತ್ತಮವಾಗಿ ನೀರನ್ನ ಸರಬರಾಜು ಮಾಡಲಿಕ್ಕೆ ಈ ಸರ್ಕಾರ ಏನ್ ಮಾಡ್ತಾ ಇದೆ, ಇಲ್ಲೇ ನಮ್ಮ ತಾಲೂಕು ಆಡಳಿತ ಏನ್ ಮಾಡ್ತಾ ಇದೆ, ಇಷ್ಟು ನಾವು ಪರಿಪೃತವಾಗಿ ಪ್ರತಿ ಮೀಟಿಂಗ್ ಅಲ್ಲಿ ಸಾಮಾನ್ಯ ಸಭೆಯಲ್ಲಿ ಪಿ ಡಿ ಒಗೆ ಇದು ನಮ್ಮ ಗೌತಮಪುರ ಪಂಚಾಯತಿ ಇದು ಒಂದೇ ಸಂಬಂಧ ಅಲ್ಲ, ಇಡೀ ಏಳು ಪಂಚಾಯತಿ ಬರುತ್ತೆ. Anandapura, ಎಡಹಳ್ಳಿ, ಆಚಾಪುರ ಮತ್ತು ಬರೂರು ಪಂಚಾಯತಿವರೆಗೂ, ಆ ಪಕ್ಕದ ನಮ್ಮ ಹಿರೇಬಲ್ಗುಂಜಿ ಮತ್ತು ತ್ಯಾಗರ್ತಿ ಇವೆಲ್ಲ ಪಂಚಾಯತಿಗಳಿಗೂ ಕೂಡ ಈ ನಮ್ಮ ಬಹುಗ್ರಾಮ ಯೋಜನೆ ಅಂಬ್ಲಗೋಳದಲ್ಲಿ ನಿರ್ಮಾಣ ಮಾಡಿದೆ. ಆ ನೀರೇ ಎಲ್ಲ ಒಂದು ಪಂಚಾಯತಿಗೂ ಸರಬರಾಜು ಆಗಬೇಕು. ಕೇವಲ ಒಂದು ಗಂಟೆ ಎರಡು ಗಂಟೆ ನೀರು ಕರೆಂಟ್ ಕೊಟ್ರೆ ಹೇಗೆ ನೀರು ಸರಬರಾಜು ಮಾಡ್ತಾರೆ?
ನೂರ ಇಪ್ಪತ್ತು ಹಳ್ಳಿ ಕೊಡ್ಬೇಕು, ಇಪ್ಪತ್ತೇಳು ಹಳ್ಳಿ.
ನೂರ ಇಪ್ಪತ್ತೇಳು ಹಳ್ಳಿಗೆ ಇದನ್ನ ನೀರು ಸಪ್ಲೈ ಮಾಡಬೇಕು. ಮತ್ತೆ ಮೂವತ್ತೇಳು ಟ್ಯಾಂಕ್ ಓವರ್ ಹೆಡ್ ಟ್ಯಾಂಕ್ ಅದಾವ, ಅವೆಲ್ಲವಕ್ಕೂ ಕೂಡ ನೀರು ಸಪ್ಲೈ ಆಗ್ಬೇಕು. ಈ ಒಂದು ಏನು ಅಧಿಕಾರಿಗಳು ಇನ್ನು ಕೆಲವೇ ಇನ್ನು ಎರಡು ಮೂರು ದಿವಸದಲ್ಲಿ ಸರಿ ಮಾಡಲಿಲ್ಲ ಅಂದ್ರೆ ನಾವು ತಾಲೂಕು ಆಡಳಿತದ ವಿರುದ್ಧ, ತಾಲೂಕ್ ಏನು ಆಡಳಿತಾಧಿಕಾರಿಗಳ ವಿರುದ್ಧ, ತಾಲೂಕ್ ಏನು ತಾಲೂಕು ಪಂಚಾಯತಿ ಅಥವಾ ತಾಲೂಕು ಏನು ಎ ಸಿ ಆಫೀಸ್ ಎದುರುಗಡೆ ನಾವು ಧರಣಿ ಕೂಡೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಈಗ ನಮಗೆ ಎಸ್ ಒ ಬಂದಿದ್ದಾರೆ, ಇಲ್ಲೇ ಬಂದಿದ್ದಾರೆ. ಅವ್ರೇನ್ ಹೇಳ್ತಿದ್ದಾರೆ, ಸರಿಯಾಗಿ ನಮಗೆ ಏನು ಕೆಳಗೆ ತ್ಯಾಗರ್ತಿ ಗ್ರಿಡ್ ಓಪನ್ ಆಗದೆ ಇರೋದ್ರಿಂದ ನಮಗೆ ಸಮಸ್ಯೆ ಆಗ್ತೈತೆ ಅಂತೇಳಿ ಅದನ್ನ ಅವರು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದಾರೆ, ಅವ್ರು ಕೆಲಸ ಮಾಡಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಈ ತಾಲೂಕು ಆಡಳಿತ ಗೊತ್ತಿದ್ರು ಕೂಡ ಈ ವಿಷಯ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಎಲ್ಲರ ಮನೆಗೂ ಆ ನೀರನ್ನೇ ಯೂಸ್ ಮಾಡೋದ್ರಿಂದ ಆ ಇದನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅನ್ನೋದು ನಮಗೆ.
ಇದು ಐದು ವರ್ಷ ಬರೋ ಸಮಸ್ಯೆ ಈಗ ಬರ್ತೈತೆ.
ಯಾಕಂದ್ರೆ ಎಮ್ ಎಲ್ ಎರು ಕೂಡ ಇದು ಸಂಬಂಧಪಟ್ಟ ಅಧಿಕಾರಿಗಳನ್ನ ತುರ್ತು ಈ ಒಂದೇನು ಇನ್ನೂ ಮೂರು ತಿಂಗಳಿದೆ ಬೇಸಿಗೆ, ಬಹಳ ನೀರಿನ ಅಭಾವ ಆಗೋದ್ರಿಂದ, ಯಾಕಂದ್ರೆ ಬೋರ್ವೆಲ್ ಎಲ್ಲ ನೀರು ಕಡಿಮೆ ಆಗಿದೆ, ಇದನ್ನ ಕೂಡಲೇ ಎಲ್ಲ ನಮ್ಮ ಏಳು ಪಂಚಾಯತಿಗೂ ಸಮಗ್ರವಾಗಿ ನೀರು ಕೊಡಬೇಕಂದ್ರೆ twenty four twenty four hour ಏನು ಬಹುಗ್ರಾಮ ಯೋಜನೆಯ ಹೆಡ್ ವಾಟರ್ ಸಪ್ಲೈ ಇದೆ, ಅಲ್ಲಿಗೆ ಕರೆಂಟ್ ಸಪ್ಲೈ ಮಾಡಿದ್ರೆ ಖಂಡಿತ ನೀರು ಕೊಡ್ತೀವಿ ಅಂತ ಅವರು ಇಲಾಖೆಯ ಅಧಿಕಾರಿಗಳು ಹೇಳ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ತಾಲೂಕು ಆಡಳಿತ ನಡೆಸ್ತಕ್ಕಂಥವ್ರು ಶೀಘ್ರವಾಗಿ ಅವರಿಗೆ ಆದೇಶ ಮಾಡಬೇಕು. ಆದೇಶ ಮಾಡೋದು ಒಂದೇ ಅಲ್ಲ, ಆ ಕಾರ್ಯಪ್ರವೃತ್ತವಾಗಿ ಯಾವುದೇ ಬೇರೆ ಯಾವುದಕ್ಕೂ ಕಾನ ಮಧ್ಯ ಏನಾರು ಕರೆಂಟ್ ಕೊಟ್ಟಿದ್ರೆ ಅದನ್ನೆಲ್ಲ ಡಿಸ್ಕನೆಕ್ಟ್ ಮಾಡಿ ಬಹುಗ್ರಾಮ ನೀರಿಗೆ ಏನು ಪ್ರತ್ಯೇಕ ಲೈನ್ ಮಾಡಿದ್ದಾರೆ ಅದನ್ನ ವ್ಯವಸ್ಥಿತವಾಗಿ ಟ್ವೆಂಟಿ ಫೋರ್ ಅವರ್ ಕರೆಂಟ್ ಕೊಟ್ಟರೆ ಮಾತ್ರ ಈ ಯೋಜನೆ ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲಾಂದ್ರೆ ತುಂಬಾ ಮುಂದಿನ ದಿನಗಳಲ್ಲಿ ಮೂರು ತಿಂಗಳಲ್ಲಿ ಭಾರಿ ಕಷ್ಟ ಆಗುತ್ತೆ. ಇದನ್ನ ಎಚ್ಚೆತ್ಕೊಂಡು ತಾಲೂಕು ಆಡಳಿತ ನಾವು ಯಾರನ್ನೂ ದೂರಣೆ ಮಾಡಕ್ ಹೋಗಲ್ಲ. ಯಾಕಂದ್ರೆ ನಮಗೆಲ್ಲ ಒಂದ್ ಕಡೆ ಈಗ ನಮ್ಮ ಪಂಚಾಯತಿ ಮೆಂಬರ್ಗಳು ನಾವು ಎಲ್ಲಾ ಗ್ರಾಮದಲ್ಲಿ ಸಿಗೋದು, ಯಾರೋ ಶಾಸಕರು ಸಿಗಲ್ಲ, ಎಂ ಪಿಗಳು ಸಿಗಲ್ಲ, ಯಾರು ಸಿಗೋದಿಲ್ಲ. ಇದು ನಮಗೆ ಮನ ನೊಂದ್ಕೊಂಡು ಇವತ್ತು ನಾವು ಧರಣಿ ಹೂಡೋಣ ಅಂತೇಳಿ ನಮ್ಮೆಲ್ಲ ಸರ್ವ ಸದಸ್ಯರು ತೀರ್ಮಾನ ಸಾಮಾನ್ಯ ಸಭೆಯಲ್ಲಿ ತಗೊಂಡು ಅದಕ್ಕೆ ನಮ್ಮ ಎಸ್ ಒ ಹೋಗ್ಬಿಟ್ಟು ಈ ಸ್ಥಳಕ್ಕೆ ಬಂದಿದ್ದಾರೆ. ಅವರು ಇದನ್ನ ಸಾಧಕ ಬಾಧಕಗಳನ್ನ ತಮ್ಮ ಮುಖೇನ ಮಾಧ್ಯಮ ಮುಖೇನ ತಿಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ನಿನ್ನ ಕೇವಲ ಎರಡು ದಿವಸದಲ್ಲಿ ಬಗೆಹರಿಲಿಲ್ಲ ಅಂದ್ರೆ ನಾವು ಇದನ್ನ ಎಲ್ಲ ಏಳು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳನ್ನ ತಗೊಂಡು ಮತ್ತು ರೈತರನ್ನು ತಗೊಂಡು ನಾವು ತಾಲೂಕು ಆಡಳಿತ ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಈ ಈ ಸಂದರ್ಭದಲ್ಲಿ ನಾನು ನಮ್ಮೆಲ್ಲ ಪಂಚಾಯಿತಿಯ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಒಂದು ತೀರ್ಮಾನ ತಗೊಂಡಿವಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.